nelamangala ದ ನಗರಸಭೆ ವ್ಯಾಪ್ತಿಯ ಬಿನ್ನಮಂಗಲದಲ್ಲಿರುವ ಮುಕ್ತಿನಾಥೇಶ್ವರ ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಮುಕ್ತಿನಾಥೇಶ್ವರನ ದರ್ಶನ ಪಡೆದು ಪುನೀತರಾದರು.
ಈ ದಿವಸ ಬಿನ್ನಮಂಗಲ ಗ್ರಾಮದಲ್ಲಿ ಮುಕ್ತಿನಾಥೇಶ್ವರ ದೇವಾಲಯದಲ್ಲಿ ಶಿವರಾತ್ರಿ ಪ್ರಯುಕ್ತ ಮಾರ್ನಿಂಗ್ 5:30ಕ್ಕೆ ನಿನ್ನೆ ಅಭಿಷೇಕ ಆಗಿದೆ. ಅದಾದ ಮೇಲೆ ನಾಗಪುಷ್ಪ ಅಲಂಕಾರ. ಇದು nelamangala ದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನನ್ನ ಕಂಡಂಗೆ ಆಗಿರೋದು. ನಾಗಪುಷ್ಪ ಅಲಂಕಾರ ಇದೇ ಮೊದಲನೇ ಬಾರಿ ಅಂತ ಅನಿಸ್ತದೆ. ಅದೇ ರೀತಿ ಬೆಳಗ್ಗೆ ಅಲಂಕಾರ ಆದಮೇಲೆ ಜನಗಳಿಗೆಲ್ಲ ದರ್ಶನದ ವ್ಯವಸ್ಥೆ ಮಾಡಿದ್ದೀವಿ. ನೀರಿನ ವ್ಯವಸ್ಥೆ, ಕಬ್ಬಿನ ಹಾಲಿನ ವ್ಯವಸ್ಥೆ, ಸಂಜೆ ಆಮೇಲೆ ಬರುತ್ತಂತ ಸಾಯಂಕಾಲದವರೆಗೂ ಸಂಜೆವರೆಗೂ ಪ್ರಸಾದ ವಿನಿಯೋಗ. ಅವ್ರಿಗೆ ಇವತ್ತೆಲ್ಲ ಉಪವಾಸ ಇರ್ತಾರೆ, ಅದರಿಂದ ಅವಲಕ್ಕಿಯಿಂದ ಮಾಡಿರೋಂಥ ಪ್ರಸಾದ ವಿನಿಯೋಗ ಇರ್ತದೆ. ಸಾಯಂಕಾಲ ಸುಮಾರು ಒಂದು 4,000ದಿಂದ 5,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದಾದಮೇಲೆ ಹರಿಕತೆ ಇರ್ತದೆ, ಭರತನಾಟ್ಯ ಈ ಸಂಜೆ ಈ ದಿನ ಶಿವರಾತ್ರಿ ಪ್ರಯುಕ್ತ ನೈಟು.
ಸುಮಾರು 600ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ಚೇಳರ ಕಾಲದ ದೇವಾಲಯ ಇದಾಗಿದ್ದು, ಹಬ್ಬ ಹರಿದಿನ, ಅದರಲ್ಲೂ ಕಾರ್ತಿಕ ಮಾಸ, ಶಿವರಾತ್ರಿ ಸೇರಿದಂತೆ ಇನ್ನಿತರ ವಿಶೇಷ ದಿನಗಳಲ್ಲಿ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದು, ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಹೋಮ, ಹವನ, ಭರತನಾಟ್ಯ, ಹರಿಕತೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಕಂಡುಬಂತು.
ಸಂಪಿಗೆ ಹೂನಂಗೆ ಇಂಪಾದ ನಿನ ಪರಸೆ.
ನೃತ್ಯಧಾಮ ಕಲಾಕೇಂದ್ರದ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಏರ್ಪಡಿಸಿದ್ದು, ಈ ಸಂದರ್ಭದಲ್ಲಿ ಶಿಕ್ಷಕಿ ವಿದೂಷಿ ಭಾರತಿ ಸಮೀರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ದೇವಸ್ಥಾನದ ಆಡಳಿತ ಮಂಡಳಿ ನಮ್ಮ ನೃತ್ಯಧಾಮ ಕಲಾಕೇಂದ್ರದ ಮಕ್ಕಳಿಗೆ ಇತಿಹಾಸ ಪ್ರಸಿದ್ಧ ಮುಕ್ತಿನಾಥೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ನೃತ್ಯ ಪ್ರದರ್ಶಿಸಲು ಅವಕಾಶ ನೀಡಿರುವುದು ಸಂತಸದ ವಿಷಯ ಎಂದು ತಿಳಿಸಿದರು.
ಸ್ವತಂತ್ರರವ ಅಮೃತ ಮಂತ್ರ ನವ, ಪ್ರಿಯ ಸ್ವತಂತ್ರರವ ಅಮೃತ ಮಂತ್ರ ನವ.
ಶಿವರಾತ್ರಿಯ ಮಹೋತ್ಸವದ ಅಂಗವಾಗಿ ನಮ್ಮ ನೃತ್ಯಧಾಮ ಕಲಾಕೇಂದ್ರವು ಪ್ರತಿ ವರ್ಷವೂ ಕೂಡ ನೃತ್ಯ ಕಾರ್ಯಕ್ರಮವನ್ನು ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸುತ್ತಾ ಬಂದಿದೆ. ಈ ವರ್ಷವೂ ಕೂಡ ಶಿವರಾತ್ರಿಯ ಅಂಗವಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸುತ್ತಿದೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ಹಲವಾರು ಕಲಾವಿದರನ್ನು ಪ್ರೋತ್ಸಾಹಿಸುವುದರ ಜೊತೆಗೆ ವೇದಿಕೆಯನ್ನು ಕಲ್ಪಿಸಿ ಸರ್, ಒಂದು 55 ಮಕ್ಕಳ ಹತ್ರ ಬಂದಿದ್ದರು. ಪ್ರತಿ ವರ್ಷ ಕೂಡ ನಮ್ಮದು ನೃತ್ಯಧಾಮ ಕಲಾಕೇಂದ್ರದ ಅರಶಿನಕುಂಟೆ ಹಾಗೂ ಮತ್ತು nelamangala ಹಾಗೂ ಹೆಸರುಘಟ್ಟ ಮೂರು ಶಾಖೆಯ ಮಕ್ಕಳು ಕೂಡ ಪ್ರತಿ ವರ್ಷವೂ ಕೂಡ ನಾವಿಲ್ಲಿ ಒಂದುಗೂಡ್ತೀವಿ. ಪ್ರತಿ ವರ್ಷವೂ ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ ಸರ್.